ಸದನದಲ್ಲಿ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಹಾಡು ಹೇಳಿದ್ದಂಥ dk shivakumar ಅವರು ಇದೀಗ ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೇಬೇಡಿ ಅನ್ನಕ್ಕೆ ಶುರು ಮಾಡಿದ್ದಾರೆ. ಸದನದಲ್ಲಿ ಆರ್ ಎಸ್ ಎಸ್ನ ಗೀತೆ ಹಾಡಿದ್ದಕ್ಕೆ ಕ್ಷಮೆ ಕೇಳಿದ್ದಾರೆ dk shivakumar ಅವರು. ಅಸೆಂಬ್ಲಿಯಲ್ಲಿ ಬಿ ಜೆ ಪಿಯವರು ಮಾತನಾಡಿದ್ರಪ್ಪ, ಆಗ ಅವರ ಪಕ್ಷ ಸಿದ್ಧಾಂತದ ಅರಿವಿದ್ದೇ ಅವರ ಕಾಲೆಳೆದಿದ್ದ ಅಷ್ಟೇ. ನಾನು ಅವರ ಕಾಲೆಳೆಯುವ ಸಲುವಾಗಿ ಅವರದ್ದೇ ಆರ್ ಎಸ್ ಎಸ್ ಗೀತೆ ನಾನು ಹಾಡಿದ್ದೆ. ನನಗೆ ಗಾಂಧಿ ಕುಟುಂಬದ ಜೊತೆ ಭಕ್ತ ಮತ್ತು ದೇವರ ನಡುವಿನ ಸಂಬಂಧ ಇದೆಯಲ್ಲ, ಅಂಥ ಸಂಬಂಧ ಇದೆ ನನಗೆ. ಅವರ ಆಶೀರ್ವಾದ ಪಡೆದುಕೊಂಡೇ ನಾನು ಇವತ್ತಿಗೂ ರಾಜಕಾರಣ ಮಾಡ್ತಾ ಇರೋದು. ನನಗೆ ಯಾರ ಮನಸ್ಸು ನೋಯಿಸುವಂಥ ಉದ್ದೇಶ ಇಲ್ಲ ಅಂತ dk shivakumar ಮಾತಾಡಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. I N D I A ಅಲಯನ್ಸ್ಗೂ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆ ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲಪ್ಪ ಅಂತೇಳಿ dk shivakumar ಅವರು ಮಾತಾಡಿದ್ದಾರೆ.
ಫ್ರೆಂಡ್ಸ್, ನಾನು ಅಸೆಂಬ್ಲಿಲಿ ಬಿ ಜೆ ಪಿಯವರು ಮಾತಾಡ್ದಂಥ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ನನಗೂ ಕೂಡ ಅವರ ಪಕ್ಷ, ಅವರ ಸಿದ್ಧಾಂತ, ವಿರೋಧ ಪಕ್ಷದ ಸಿದ್ಧಾಂತ ಎಲ್ಲ ಕೂಡ ನನಗೆ ಅರಿವಿದೆ ಅನ್ನೋ ಮಾತನ್ನು ಅವರಿಗೆ ಕಾಲೆಳೆದೆ. ನನಗೂ ಗಾಂಧಿ ಕುಟುಂಬಕ್ಕೂ ಭಕ್ತನಿಗೂ ಭಗವಂತನಿಗೂ ಇರುವಂಥ ಒಂದು ಸಂಬಂಧ. ಆ ಭಾವನೆ ಮೇಲೆ ಗಾಂಧಿ ಕುಟುಂಬದ ತ್ಯಾಗ, ಅವರ ಇತಿಹಾಸ, ಅವರ ಬಲಿದಾನ, ಅವರ ಆಡಳಿತ, ಅವರ ಆಶೀರ್ವಾದ ಇವೆಲ್ಲ ಕೂಡ ಪಡ್ಕೊಂಡು, ಅವರ ಮಾರ್ಗದರ್ಶನವನ್ನು ಪಡ್ಕೊಂಡು ರಾಜಕಾರಣವನ್ನು ಮಾಡ್ಕೊಂಡು ನಾನು ಬಂದಿದ್ದೇನೆ. ನನ್ನ ಜೀವನ ನಿಮ್ಮಗೊಳ್ಳ ಬದುಕಿಗೆ ಒಂದು ಅಡಿಪಾಯ ಆಗಬೇಕು, ಒಂದು ಮೆಟ್ಲಾಗಬೇಕು ಅನ್ನೋನೇ ಹೊರತು ನಿಮ್ಮ ಭಾವನೆಗೂ ಕೂಡ, ಯಾರ ಭಾವನೆಗೂ ಕೂಡ ನಾನು ನೋವನ್ನು ಉಂಟು ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ. So if you want apology, yes.